ನಮಸ್ಕಾರ. ಇವತ್ತು ನಾವು ಸಂಧ್ಯಾವಂದನೆಯ ಒಂದು ಮುಖ್ಯವಾದ ಭಾಗ ಅಂದ್ರೆ ಲೋಕನ್ಯಾಸದ ಬಗ್ಗೆ ಮಾತಾಡೋಣ.
ಹೌದು,
ಇದು ಗಾಯತ್ರಿ ಜಪ ಶುರು ಮಾಡೋಕೆ ಮುಂಚೆ ಮಾಡುವ ಒಂದು ವಿಧಿ. ಇದರ ಮಂತ್ರ ಮತ್ತೆ ಅದರ ಹಿಂದಿನ ಆಳವಾದ ಅರ್ಥ ಅಂದ್ರೆ ಅನುಸಂಧಾನದ ಬಗ್ಗೆ ವಿಜಯೇಂದ್ರ ರಾಮನಾಥ ಭಟ್ಟರ ಸಂಧ್ಯಾವಂದನೆಯ ಅಂತರಂಗ ಗಾಯತ್ರಿ ಜಪವಿಧಿ ಅನ್ನೋ ಪುಸ್ತಕದ ಆಧಾರದಲ್ಲಿ ಸ್ವಲ್ಪ ನೋಡೋಣ.
ಖಂಡಿತ.
ಹಾಗಾದ್ರೆ ಈ ಲೋಕನ್ಯಾಸ ಅಂದ್ರೆ ಏನು, ಯಾಕೆ ಮಾಡಬೇಕು, ಹೇಗೆ ಮಾಡಬೇಕು ಅಂತ ಸ್ವಲ್ಪ ತಿಳಿಸ್ಕೊಡಿ.
ಮೊದಲಿಗೆ ನ್ಯಾಸ ಅಂದ್ರೆ ಸರಳವಾಗಿ ಹೇಳೋದಾದ್ರೆ ಇಡುವುದು ಅಥವಾ ಸಮರ್ಪಣೆ ಮಾಡೋದು.
ಓಕೆ. ಹ್ಮ್
ಲೋಕನ್ಯಾಸದಲ್ಲಿ ಏಳು ವ್ಯಾಹೃತಿಗಳು ಅಂದ್ರೆ ಭೂಹ, ಭುವಃ, ಸ್ವಃ ಹೀಗೆ ಸತ್ಯಂವರೆಗೆ ಏಳು ಲೋಕಗಳನ್ನು ಪ್ರತಿನಿಧಿಸುವ ಮಂತ್ರಗಳು.
ಸರಿ.
ಇವುಗಳನ್ನು ಹೇಳ್ತಾ ನಮ್ಮ ದೇಹದ ಏಳು ನಿರ್ದಿಷ್ಟ ಜಾಗಗಳನ್ನು ಮುಟ್ಕೋತೀವಿ.
ಇದರ ಉದ್ದೇಶ ಆಯಾ ಲೋಕಗಳನ್ನ ನಮ್ಮ ದೇಹದ ಆ ಭಾಗಗಳಿಗೆ ಒಂದು ರೀತಿ ಜೋಡಣೆ ಮಾಡೋದು, ಸಮರ್ಪಣೆ ಮಾಡೋದು.
ಅಂದರೆ ಇದು ಬರೀ ದೇಹದ ಭಾಗಗಳನ್ನು ಮುಟ್ಟೋದು ಮಾತ್ರ ಅಲ್ಲ, ಇದರಲ್ಲಿ ಇನ್ನೇನೋ ಆಳವಾದ ಅರ್ಥ ಇದೆ ಅನ್ಸುತ್ತೆ.
ಹ್ಮ್ ಏನದು ಅದರ ಹಿಂದಿನ ಚಿಂತನೆ, ಅನುಸಂಧಾನ?
ಹೌದು, ನೀವ್ ಹೇಳಿದ್ದು ಸರಿ. ಇದು ಕೇವಲ ಒಂದು ಶಾರೀರಿಕ ಕ್ರಿಯೆ ಅಲ್ಲ, ಇದೊಂದು ಮಾನಸಿಕ ಆಧ್ಯಾತ್ಮಿಕ ಚಿಂತನೆ.
ಓಕೆ.
ಇದರ ಮುಖ್ಯ ಉದ್ದೇಶಗಳು ಕೆಲವಿವೆ. ಒಂದು, ನಮ್ಮ ಈ ದೇಹ ಇದೆಯಲ್ಲ, ಪಿಂಡಾಂಡ ಅಂತ ಹೇಳ್ತೀವಿ, ಇದನ್ನ ಇಡೀ ಬ್ರಹ್ಮಾಂಡಕ್ಕೆ, ಅಲ್ಲಿನ ದೇವತೆಗಳಿಗೆ ಅರ್ಪಣೆ ಮಾಡೋದು ಅನ್ನೋ ಭಾವನೆ.
ಆಹಾ.
ಇನ್ನೊಂದು, ಆ ಲೋಕಗಳಲ್ಲಿರುವ ಭಗವಂತನ ರೂಪಗಳನ್ನ ನೆನೆದು ಅವರ ಅನುಗ್ರಹಕ್ಕಾಗಿ ನಮ್ಮ ದೇಹದ ಆಯಾ ಭಾಗಗಳಲ್ಲಿ ಅವರು ನೆಲೆಸ್ಲಿ ಅಂತ ಪ್ರಾರ್ಥನೆ ಮಾಡೋದು.
ಓ, ಅಂದ್ರೆ ದೇಹ ಮನಸ್ಸಿನ ಶುದ್ಧಿಗಾಗಿ.
ಹೌದು ಹೌದು, ಆ ಮೂಲಕ ದೇಹಶುದ್ಧಿ ಮನಃಶುದ್ಧಿ ಆಗುತ್ತೆ ಅಂತ.
ಹಾಗಿದ್ರೆ ನಮ್ಮ ಈ ಚಿಕ್ಕ ದೇಹಕ್ಕೂ ಅಂದ್ರೆ ಪಿಂಡಾಂಡಕ್ಕೂ ಇಡೀ ಬ್ರಹ್ಮಾಂಡಕ್ಕೂ ಒಂದು ಸಂಬಂಧ ಇದೆ ಅಂತ ತೋರ್ಸೋ ತರ ಇದು. ಹ್ಮ್, ಇಂಟ್ರೆಸ್ಟಿಂಗ್.
ನಿಖರವಾಗಿ. ಈ ನ್ಯಾಸ ಮಾಡೋದ್ರಿಂದ ಏಳು ಲೋಕಗಳು ಮತ್ತೆ ಗಾಯತ್ರಿ ಮಂತ್ರದ ದೇವತೆಯ ಗುಣಗಳ ನಡುವೆ ಇರೋ ಸಂಬಂಧವನ್ನ ನಾವು ಚಿಂತನೆ ಮಾಡಬಹುದು.
ಸರಿ.
ನಮ್ಮ ದೇಹಾನೇ ಬ್ರಹ್ಮಾಂಡದ ಒಂದು ಸಣ್ಣ ರೂಪ ಅನ್ನೋ ಅರಿವನ ಇದು ಮೂಡಿಸುತ್ತೆ.
ಹಾಗಾದ್ರೆ ಇದನ್ನ ಮಾಡೋ ಕ್ರಮ ಹೇಗೆ? ಯಾವ ಮಂತ್ರಕ್ಕೆ ದೇಹದ ಯಾವ ಭಾಗವನ್ನ ಮುಟ್ಟಬೇಕು?
ಹ್ಮ್ ಹೇಳ್ತೀನಿ. ಕ್ರಮವಾಗಿ ಹೀಗೆ ಮಾಡಬೇಕು. ಮೊದಲಿಗೆ ಓಂ ಭೂಹು ಪಾದಾಭ್ಯಾಂ ನಮಃ ಓಂ ಅಂತ ಹೇಳಿ ಎರಡು ಪಾದಗಳನ್ನ ಮುಟ್ಟಬೇಕು.
ಸರಿ, ಪಾದಗಳು.
ಆಮೇಲೆ ಓಂ ಭುವಃ ಜಾನುಭ್ಯಾಂ ನಮಃ ಓಂ, ಎರಡು ಮೊಣಕಾಲುಗಳು.
ಓಕೆ.
ಓಂ ಸ್ವಃ ಕಠ್ಯೈ ನಮಃ ಓಂ ಅಂದ್ರೆ ಸೊಂಟ.
ಹ್ಮ್.
ಓಂ ಮಹ ನಾಭ್ಯೈ ನಮಃ ಓಂ ಹೊಕ್ಕಳು. ಓಂ ಜನಃ ಹೃದಯಾಯ ನಮಃ ಓಂ ಹೃದಯ.
ಆಯ್ತು.
ಓಂ ತಪಃ ಕಂಠಾಯ ನಮಃ ಓಂ ಕುತ್ತಿಗೆ ಅಥವಾ ಗಂಟಲು. ಕೊನೆಯದಾಗಿ ಓಂ ಸತ್ಯಂ ಲಲಾಟಾಯ ನಮಃ ಓಂ ಹಣೆಯನ್ನ ಮುಟ್ಟಬೇಕು.
ಓ, ಇದಕ್ಕೇನಾದ್ರೂ ಶಾಸ್ತ್ರದ ಆಧಾರ ಇದೆಯಾ?
ಹೌದು, ಮೂಲ ಗ್ರಂಥದಲ್ಲಿ ಹೇಳಿರೋ ಹಾಗೆ ಬೃಹನ್ನಾರದೀಯ ಪುರಾಣದಲ್ಲಿ ಈ ಕ್ರಮಕ್ಕೆ ಆಧಾರ ಇದೆ ಎಂದ ಉಲ್ಲೇಖ ಇದೆ. ಹೀಗೆ ಮಾಡೋದ್ರಿಂದ ಆಯಾ ಅಂಗಗಳ ದೇವತೆಗಳಿಗೆ ನಮಸ್ಕಾರ ಮಾಡಿದ ಹಾಗೆ ಆಗುತ್ತೆ, ಅವರ ಅನುಗ್ರಹ ಸಿಗುತ್ತೆ, ಅಂಗಗಳು ಶುದ್ಧ ಆಗುತ್ತೆ, ಬಲ ಬರುತ್ತೆ ಅನ್ನೋ ನಂಬಿಕೆ.
ಈ ಗಾಯತ್ರಿ ಜಪ ಮಾಡೋ ಎಲ್ಲಾ ವಿಧಿಗಳಲ್ಲಿ ಈ ಲೋಕನ್ಯಾಸ ಎಲ್ಲಿ ಬರುತ್ತೆ? ಯಾವ ಟೈಮಲ್ಲಿ ಮಾಡ್ಬೇಕು?
ಇದು ಆ, ಗಾಯತ್ರಿ ಜಪಕ್ಕೆ ನಾವು ತಯಾರಿ ಮಾಡ್ಕೋತೀವಲ್ಲ, ಅದರಲ್ಲಿ ಒಂದು ಹಂತ
ಹ್ಮ್
ಹಸ ಮಾಡೋದು ಕ್ರಮ.
ಅಂದ್ರೆ ಜಪಕ್ಕೆ ಕೂರೋ ಮುನ್ನ ಮನಸ್ಸನ್ನ ಪೂರ್ತಿಯಾಗಿ ಸಿದ್ಧ ಮಾಡ್ಕೊಳ್ಳೋಕೆ, ಏಕಾಗ್ರತೆ ತರೋಕೆ ಇದು ಒಂದು ಮುಖ್ಯವಾದ ಸ್ಟೆಪ್ ಇದ್ದಾಗೆ.
ಖಂಡಿತವಾಗಿ. ನೋಡಿ, ಸಂಧ್ಯಾವಂದನೆಯ ಮುಖ್ಯ ಉದ್ದೇಶವೇ ಹೊರಗಿನ ಮತ್ತು ಒಳಗಿನ ಶುದ್ಧಿ, ಭಗವಂತನ ಜೊತೆ ಒಂದು ಸಂಪರ್ಕ ಸಾಧಿಸೋದು, ಮತ್ತೆ ಮುಖ್ಯವಾಗಿ ನಮ್ಮ ಧೀಶಕ್ತಿ ಅಂದ್ರೆ ಬುದ್ಧಿಶಕ್ತಿ, ವಿವೇಚನಾ ಶಕ್ತಿ ಇದೆಯಲ್ಲ, ಅದನ್ನ ಹೆಚ್ಚಿಸ್ಕೊಳ್ಳೋದು.
ಹೌದು.
ಲೋಕನ್ಯಾಸ ಈ ಶುದ್ಧಿ ಪ್ರಕ್ರಿಯೆಗೆ ಸಹಾಯ ಮಾಡುತ್ತೆ, ಭಗವಂತನ ಜೊತೆ ಮಾನಸಿಕವಾಗಿ ಕನೆಕ್ಟ್ ಆಗೋಕೆ ಹೆಲ್ಪ್ ಮಾಡುತ್ತೆ.
ಆ ಪುಸ್ತಕದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಹೇಳಿದ್ದಾರಲ್ಲ, ಈ ಏಳು ವ್ಯಾಹತಿಗಳು ನಮ್ಮ ದೇಹದಲ್ಲಿರೋ ಶಕ್ತಿ ಕೇಂದ್ರಗಳು, ಅಂದ್ರೆ ಚಕ್ರಗಳಿಗೆ ಸಂಬಂಧಪಟ್ಟಿದ್ದು ಅಂತ. ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಹೌದು, ಅದು ಕೂಡ ಒಂದು ಗಹನವಾದ ಚಿಂತನೆ. ಅದರ ಪ್ರಕಾರ ಆ ಭುಹ ಅಂದ್ರೆ ಮೂಲಾಧಾರ ಚಕ್ರ, ಪೃಥ್ವಿತತ್ವ, ಭುವಃ ಅಂದ್ರೆ ಸ್ವಾಧಿಷ್ಠಾನ, ಜಲತತ್ವ, ಸ್ವಹ ಅಂದ್ರೆ ಮಣಿಪುರ ಚಕ್ರ, ತೇಜಸ್ಸು, ಮಹ ಅಂದ್ರೆ ಅನಾಹತ, ವಾಯು, ಜನಃ ಅಂದ್ರೆ ವಿಶುದ್ಧ ಆಕಾಶ ಅಥವಾ ಶಬ್ದ, ತಪಃ ಅಂದ್ರೆ ಆಜ್ಞಾಚಕ್ರ, ಮನಸ್ಸು,
ಓಕೆ. ಹ್ಮ್
ಮತ್ತೆ ಸತ್ಯಂ ಅಂದ್ರೆ ಸಹಸ್ರಾರ ಚಕ್ರ, ಅದೇ ಪರತತ್ವ. ಹೀಗೆ ದೇಹದ ಏಳು ಮುಖ್ಯ ಶಕ್ತಿ ಕೇಂದ್ರಗಳನ್ನ ಈ ಮಂತ್ರಗಳಿಂದ ಸ್ಪರ್ಶ ಮಾಡಿ ಅವನ್ನ ಒಂಥರ ಜಾಗೃತಗೊಳಿಸಿ ಗಾಯತ್ರಿ ಜಪಕ್ಕೆ ದೇಹ ಮನಸ್ಸನ್ನ ರೆಡಿ ಮಾಡೋದು ಅನ್ನೋದು ಇದರ ಇನ್ನೊಂದರ್ಥ.
ವಾವ್! ಹಾಗಾದ್ರೆ ಈ ಎಲ್ಲಾ ಆಚರಣೆಗಳಲ್ಲೂ ಆಂತರಿಕ ಚಿಂತನೆ ಅಂದ್ರೆ ಅನುಸಂಧಾನ ಇದೆಯಲ್ಲ, ಅದರ ಪ್ರಾಮುಖ್ಯತೆ ಎಷ್ಟು?
ಅದೇ ಬಹಳ ಮುಖ್ಯ. ಇದನ್ನ ಮತ್ತೆ ಮತ್ತೆ ಹೇಳಬೇಕು. ಇದು ಕೇವಲ ಯಾಂತ್ರಿಕವಾಗಿ ಮಾಡೋ ಸ್ಪರ್ಶ ಅಲ್ಲ.
ಸರಿ.
ಆ ಕ್ರಿಯೆ ಜೊತೆ ಜೊತೆಗೆ ಆಯಾ ಲೋಕಗಳು, ಅಲ್ಲಿರೋ ಭಗವಂತನ ರೂಪಗಳು, ಅವುಗಳ ಶಕ್ತಿ ಎಲ್ಲವೂ ನಮ್ಮ ದೇಹದ ಆ ಭಾಗಗಳಲ್ಲೇ ಇದೆ ಅಂತ ಭಾವಿಸೋದು, ಚಿಂತನೆ ಮಾಡೋದಿದೆಯಲ್ಲ, ಅದು ತುಂಬಾ ಮುಖ್ಯ.
ಓ.
ಎಲ್ಲ ಕಡೆ ಇರೋ ಭಗವಂತ ಈ ಎಲ್ಲಾ ಲೋಕಗಳಲ್ಲಿ ಇರೋ ಹಾಗೆ ಈ ಸಾಧಕನ ದೇಹದಲ್ಲೂ ಇದ್ದಾನೆ ಅನ್ನೋ ಅನುಭೂತಿ ಪಡೆಯೋಕ್ ಪ್ರಯತ್ನ ಮಾಡೋದು.
ಹ್ಮ್.
ಮತ್ತೆ ಆಯಾ ಲೋಕಕ್ಕೆ ಸಂಬಂಧಪಟ್ಟ ಭಗವಂತನ ವಿಶೇಷ ಗುಣಗಳು, ಅಂದ್ರೆ ಉದಾಹರಣೆಗೆ ಸೃಷ್ಟಿಕರ್ತ, ಪೂರ್ಣಾನಂದ ಸ್ವರೂಪಿ, ಜ್ಞಾನರೂಪಿ, ಈ ಥರದ ಗುಣಗಳನ್ನ ಧ್ಯಾನ ಮಾಡೋದು ಕೂಡ ಮುಖ್ಯ ಆಗುತ್ತೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಲೋಕನ್ಯಾಸ ಅನ್ನೋದು ಬರೀ ಮುಟ್ಟೋದಲ್ಲ, ಇದು ಮಂತ್ರ, ಸ್ಪರ್ಶ ಮತ್ತೆ ಆಳವಾದ ಚಿಂತನೆ. ಇದರ ಮೂಲಕ ನಮ್ಮ ದೇಹವನ್ನ, ಅಂದ್ರೆ ಪಿಂಡಾಂಡವನ್ನ ಇಡೀ ಬ್ರಹ್ಮಾಂಡದ ಜೊತೆ, ಪರಮಾತ್ಮನ ಜೊತೆ ಬೆಸೆಯುವೊಂದು ಪ್ರಕ್ರಿಯೆ.
ಹೌದು, ಇದು ಗಾಯತ್ರಿ ಜಪಕ್ಕೆ ಬೇಕಾದ ಮಾನಸಿಕ ಶುದ್ಧಿ ಮತ್ತೆ ಏಕಾಗ್ರತೆಯನ್ನ ಕೊಡುತ್ತೆ ಅನ್ಸುತ್ತೆ.
ಖಂಡಿತ. ಇದೊಂದು ಬಹಳ ವಿಶಿಷ್ಟವಾದ ವಿಧಿ. ನಮ್ಮ ದೇಹವನ್ನೇ ಒಂದು ರೀತಿ ಬ್ರಹ್ಮಾಂಡದ ಮ್ಯಾಪ್ ತರ ನೋಡಿ, ದೈವಿಕ ಶಕ್ತಿಯನ್ನ ಅಲ್ಲಿಗೆ ಆಹ್ವಾನ ಮಾಡಿ ಜಪದಂತಹ ಮುಖ್ಯ ಕ್ರಿಯೆಗೆ ಬೇಕಾದ ಆತ್ಮಶುದ್ಧಿ, ಸಿದ್ಧತೆಯನ್ನ ಮಾಡಿಕೊಳ್ಳುವ ಒಂದು ವಿಧಾನ ಇದು.
ಈ ಚರ್ಚೆಯ ಕೊನೆಯಲ್ಲಿ ಒಂದು ಯೋಚನೆ ಬರ್ತಿದೆ. ಮೂಲ ಗ್ರಂಥದಲ್ಲಿ ಹೇಳಿದ್ದ ಹಾಗೆ ಮಂತ್ರಗಳ ಅರ್ಥ ತಿಳಿದು ಜಪ ಮಾಡಿದ್ರೆ ಹೆಚ್ಚು ಒಳ್ಳೇದು ಅಂತ.
ಹೌದು, ಅದನ್ನ ಒತ್ತಿ ಹೇಳಿದ್ದಾರೆ. ಹಾಗಾದ್ರೆ ಈ ಲೋಕನ್ಯಾಸದಂತಹ ವಿಧಿಗಳನ್ನ ಬರೀ ಹೊರಗಿನ ಆಚರಣೆಯಾಗಿ ನೋಡ್ದೆ ಅದರ ಹಿಂದಿನ ಆಂತರಿಕ ಅರ್ಥ, ಸಂಕೇತಗಳನ್ನ ತಿಳ್ಕೊಳ್ಳೋದು ನಮ್ಮ ಆಧ್ಯಾತ್ಮಿಕ ಸಾಧನೆಯನ್ನ ಹೇಗೆ ಇನ್ನಷ್ಟು ಆಳ ಮಾಡಬಹುದು ಅಥವಾ ನಮ್ಮ ದೈನಂದಿನ ಜೀವನದ ದೃಷ್ಟಿಕೋನವನ್ನೇ ಹೇಗೆ ಬದಲಾಯಿಸಬಹುದು, ಇದನ್ನ ನಮ್ಮ ಕೇಳುಗರು ಒಮ್ಮೆ ಯೋಚಿಸಬಹುದು.